50 ಲಕ್ಷ ಗೆದ್ದ ಪ್ರತಾಪ್ಗೆ ಕೊನೆಗೂ ಸಿಕ್ತು ಫಿನಾಲೆ ಟಿಕೆಟ್. ಇದೀಗ ಬಿಗ್ ಬಾಸ್ ಮನೆಯಲ್ಲಿ ಖುಷಿಯ ಒಂದು ವಿಚಾರ ಹೊರಬಿದ್ದಿದೆ ಅಂತಾನೆ ಹೇಳ್ಬೋದು ವೀಕ್ಷಕರೇ. ಬನ್ನಿ, ವೀಕೆಂಡ್ನಲ್ಲಿ ಸುದೀಪ್ ಪ್ರತಾಪ್ ಕೈಗೆ ಫಿನಾಲೆ ಟಿಕೆಟ್ ಅನ್ನು ಕೊಟ್ಟಿದ್ದಾರೆ. ಈ ಒಂದು 50 ಲಕ್ಷ ಗೆದ್ದಂತ ಪ್ರತಾಪ್ಗೆ ಒಂದು ಸರ್ಪ್ರೈಸ್ ಅಂತಾನೆ ಹೇಳ್ಬೋದು. ಬನ್ನಿ, ವಿಡಿಯೋವನ್ನು ನೋಡ್ಕೊಂಡ್ ಬರೋಣ ವೀಕ್ಷಕರೇ. ಇದಕ್ಕೂ ಮೊದಲು ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ಪಕ್ಕದ ಬೆಲ್ ಐಕನ್ ಕ್ಲಿಕ್ ಮಾಡ್ಕೊಳ್ಳಿ ವೀಕ್ಷಕರೇ. ಬಿಗ್ ಬಾಸ್ ಶೋಗೆ ಬರುವವರು ಗೆಲ್ಲಲೇಬೇಕು ಅಂತಾನೆ ಬರ್ತಾರೆ. ಎಷ್ಟು ದಿನ ಇರ್ತಾರೋ ಅಷ್ಟು ದಿನವೂ ಹಣ ಸಿಗಲಿದೆ. ಆದರೆ ಕೊನೆಯಲ್ಲಿ ಗೆಲ್ಲುವವರಿಗೆ 50 ಲಕ್ಷ ರು ಸಿಗಲಿದೆ. ಅದರ ಜೊತೆಗೆ ಟ್ರೋಫಿಯೂ ಸಿಗಲಿದೆ. ಎಲ್ಲರೂ ಟಾರ್ಗೆಟ್ ಫಿಕ್ಸ್ ಮಾಡಿಕೊಳ್ಳುವುದು ಫಿನಾಲೆಗೆ. ಆದರೆ ಎಲ್ಲರಿಗೂ ಆ ಅದೃಷ್ಟ ಇರುವುದಿಲ್ಲ. ಇನ್ನು ಒಂದು ವಾರವಷ್ಟೇ ಮುಂದಿನ ವಾರದ ಫಿನಾಲೆಗೆ ವೇದಿಕೆ ರೆಡಿ ಆಗ್ತಾ ಇದೆ. ಐದು ಜನರ ಹಾರ್ಟ್ ಬೀಟ್ ಜೋರಾಗಿದೆ ಅಂತಾನೆ ಹೇಳ್ಬೋದು. ಇನ್ನಿಬ್ಬರು ಫಿನಾಲೆಯಿಂದ ವಾಪಸ್ ಬರಲಿದ್ದಾರೆ. ಫಿನಾಲೆಯಲ್ಲಿ ಎಡಗಡೆ ಒಬ್ಬರು, ಬಲಗಡೆ ಒಬ್ಬರು ನಿಂತು ಅಲ್ಲೂ ಗೆಲ್ಲುವರು ಯಾರೆಂಬ ಕುತೂಹಲ ಇದ್ದೇ ಇರುತ್ತದೆ. ಸುದೀಪ್ ಯಾರ ಕೈ ಎತ್ತುತ್ತಾರೆ ಎಂಬ ಕುತೂಹಲ ಎಲ್ಲರಲ್ಲಿಯೂ ಕೂಡ ಇದೆ. ಈ ಹಿಂದೆ ದಿನಸಿಗಾಗಿ ಬಿಗ್ ಬಾಸ್ ಒಂದು ಟಾಸ್ಕ್ ಅನ್ನ ನೀಡ್ತಾ ಇದೆ. ಅದರಲ್ಲಿ ಮಾನ, ಮೌಲ್ಯ, ನಿರ್ಧಾರದ ಟಾಸ್ಕ್ ನೀಡಲಾಗಿತ್ತು. ಅದರಲ್ಲೂ ಕೂಡ ಸಾಕಷ್ಟು ಕಿತ್ತಾಟಗಳ ನಡುವೆದ್ದು ಸದಸ್ಯರ ನಿರ್ಲಕ್ಷ್ಯದಿಂದ ಅಂದು 25 ಲಕ್ಷ ಕಳೆದುಕೊಂಡಿತು. ನಾಮಿನೇಷನ್ ಆದವರಲ್ಲಿ ಕೊರಳಲ್ಲಿ ಇದ್ದ ಮೌಲ್ಯದ ಒಟ್ಟು ಮಾಡಿ ಇದೀಗ ಅದರಲ್ಲಿ ಮೈನಸ್ ಮಾಡಿದ್ದ ಬಿಗ್ ಬಾಸ್ ಗೆಲ್ಲುವವರ ಮೊತ್ತದಲ್ಲಿ 20 ಲಕ್ಷ ಮಾತ್ರ ಹಿಂಪಡೆದಿದ್ರು. ಆದರೆ ಇದೀಗ ದಿಢೀರೆಂದು ಬಿಗ್ ಬಾಸ್ ನೀಡಿದಂತಹ ಅಷ್ಟು ಹಣವನ್ನ ಪಡೆಯಲು ಇದೀಗ ಹರಸಾಹಸ ಪಟ್ಟಿದ್ರು ಅಂತಾನೆ ಹೇಳ್ಬೋದು. ಕಷ್ಟಪಡುವುದೇ ಕೊನೆ 50 ಲಕ್ಷದ ಮೊತ್ತಕ್ಕಾಗಿ ಬಿಗ್ ಬಾಸ್ ನೀಡಿದ ಟಾಸ್ಕ್ ಒಂದು. ಈ ವಾರ 25 ಲಕ್ಷ ಗಳಿಸುವ ವಾರ ಪೂರ್ತಿ ಟಾಸ್ಕ್ಗಳನ್ನು ಬಿಗ್ ಬಾಸ್ ನೀಡ್ತಾ ಬಂದಿತ್ತು. ಆದರೆ ಇವತ್ತು 50 ಲಕ್ಷ ಗಳಿಸುವಂತಹ ಬಿಗ್ ಬಾಸ್ ಟಾಸ್ಕ್ ಒಂದನ್ನು ನೀಡಿತ್ತು. ಯಾರು ಗೆದ್ರೂ ಅವರಿಗೆ 50 ಲಕ್ಷ ಗಳಿಸಿಕೊಡುವುದು ಮನೆಯಲ್ಲಿ ಉಳಿದವರ ಕರ್ತವ್ಯವಾಗಿರುತ್ತದೆ. ಹೀಗಾಗಿ ಪ್ರತಾಪ್ ಈ ಟಾಸ್ಕ್ ಅನ್ನ ಆಡಿ 50 ಲಕ್ಷ ಹಣವನ್ನ ಗೆದ್ದಿದ್ದಾರೆ. ಇದೀಗ 50 ಲಕ್ಷ ಗೆದ್ದಂತಹ ಪ್ರತಾಪ್ಗೆ ಇದೀಗ ಕಿಚ್ಚನ ಕ್ಲಾಸ್ ಸಂಡೇ ವಿತ್ ಎಪಿಸೋಡ್ ಕಿಚ್ಚನ ಪಂಚಾಯಿತಿಯಲ್ಲಿ ಇದೀಗ ಪ್ರತಾಪ್ಗೆ ಫಿನಾಲೆಯ ಟಿಕೆಟ್ ಸಿಕ್ಕಿದೆ ಅಂತಾನೆ ಹೇಳ್ಬೋದು ವೀಕ್ಷಕರೇ. ಇದರ ಬಗ್ಗೆ ನಿಮ್ಮ ಅನಿಸಿಕೆಗಳನ್ನು ತಿಳಿಸಿ. ನಿಮ್ಮ ಪ್ರಕಾರ ಫಿನಾಲೆ ಟಿಕೆಟ್ ಪ್ರತಾಪ್ಗೆ ಸಿಕ್ಕಿತ್ತು ಸರಿಯಾ ಇಲ್ವಾ ಎಂಬುದನ್ನು ಕಮೆಂಟ್ ಮಾಡಿ ತಿಳಿಸಿ ಅಂತ ಹೇಳ್ತಾ ವಿಡಿಯೋನ ಮುಗಿಸ್ತಾ ಇದ್ದೀನಿ ವೀಕ್ಷಕರೇ. Thank you.